Friends, welcome back to the my channel. ನೋಡ್ರಿ, ಬೆಳಗ್ಗೆ ಬೆಳಗ್ಗೆ ವ್ಯೂಸ್ ಹೆಂಗೈತಿ. ಆರೂವರೆಗೆ ಯಾರೂ ಇಲ್ಲ, ಭಾಳ ಅಂದ್ರೆ ಭಾಳ ತಂಡೈತಿ ಇಲ್ಲೇ. ಈ ಥರ ಐತಿ ವ್ಯೂಸ. ಬರ್ರಿ, ಇವತ್ತು ಪೂಜೆ ಮಾಡೋಣಂತ. ಮಂಗಳವಾರ ಐತಿ, ಯಾವ ಥರ ಪೂಜೆ ಮಾಡಿದನಂತ ನೋಡೋಣ ಬರ್ರಿ. ನೋಡ್ರಿ, ದೇವಿ ಪೂಜೆ ಮಾಡಿದ್ದೇನೆ. ಆಮೇಲೆ ಲಕ್ಷ್ಮೀ ಫೋಟೋ, ಎಲ್ಲಮ್ಮನ ಫೋಟೋ ಊರಿಂದ ಬರುವಾಗ ತೊಗೊಂಡು ಬಂದಿದ್ನಿ. ಅದಕ್ಕೆ ಅದನ್ನಿಟ್ಟು ಅವೆರಡ ಫೋಟೋ ಇರೋಣಂತಲೇ ಇಟ್ಟು ಕಾಸು ಪೂಜೆ ಮಾಡಿದ್ದೇನೆ ರೀ ಫ್ರೆಂಡ್ಸ್. ಆಮೇಲೆ ಇವತ್ತು ಮಂಗಳವಾರ ಇದ್ದಿದ್ದಕ್ಕೆ ದೇವ್ರಿಗೆ ಏನರ ಸ್ಪೆಷಲಾಗಿ ಎಡೆ ಮಾಡೋಣಂತ ಗೋಧಿ ಹುಗ್ಗಿ ಮಾಡಬೇಕಂತ ಅಂದ್ಕೊಂಡೇನಿ. ನಡ್ರಿ, ಗೋಧಿ ಹುಗ್ಗಿನೂ ಮಾಡ್ತೇನಂತ. ಎಲ್ಲರೂ ದೇವ್ರ ದರ್ಶನ ಮಾಡಿರಿ. ದೇವ್ರಿಗೆ ಎಲ್ಲರೂ ಒಳ್ಳೇದಾಗಲಿ, ದೇವ್ರಿಗೆ ನಿಮಗೆ ಒಳ್ಳೇದು ಮಾಡಲಿ. ಗೋಧಿ ಹುಗ್ಗಿ ಮಾಡೋಣ ಬರ್ರಿ. ಈ ಥರ ಗೋಧಿ ತೊಗೊಂಡೇನಿ ಫ್ರೆಂಡ್ಸ್. ಇಷ್ಟು ಗೋಧಿ ಅದಾವು. ಇದನ್ನು ನೀರ್ನ್ಯಾಗ ಹಾಕ್ತೇನೆ. ನೀರ್ನ್ಯಾಗ ಹಾಕಿ ಎರಡು ತಾಸು ನೆನೆ ಇಟ್ಟೇನಿ. ನೆನೆ ಇಟ್ಟು ಕುಕ್ಕರ್ಗೆ ಹಾಕ್ತೇನಂತ. ಕುಕ್ಕರ್ದು ಒಂದೆರಡು ಸೀಟ್ ಆಗಲಿ. ಸೀಟ್ ಆಗತೈತೆ, ನೋಡ್ಬೋದು ನೀವು. ಒಂದೆರಡು ಸೀಟಿ, ಎಂಟು ಸೀಟಿ ಮಾಡಿದೇನಿ. ಎಂಟು ಸೀಟಿ ಆದ್ರೆ ಚೆನ್ನಾಗಿ ಕುದ್ದಿರ್ತೈತಿ. ಕುದ್ಮೇಲೆ ಸ್ವಲ್ಪ ಬೆಲ್ಲ ಹೊಡ್ಕೋತೇನಂತ. ಬೆಲ್ಲ ಹೊಡ್ಕೊಂಡು ಆಮೇಲೆ ನೋಡ್ರಿ ಏನೇನಾಕತಿ. ಈ ಥರ ಕುದ್ದೈತಿ ಫ್ರೆಂಡ್ಸ್, ಚಂದಾಗಿ ಕುದ್ದೈತಿ, ನೋಡ್ತಾ ಇರ್ಬೋದು ನೀವು. ಇದು ಬೆಲ್ಲ ಈ ಥರ ಸಣ್ಣಗೆ ಒಡೆದು ಇಟ್ಕೊಂಡೇನಿ. ಈ ಥರ ಒಡೆದು ಇಟ್ಕೊಂಡು ಆಮೇಲೆ ಗೋಧಿ ಇದು ಕುದ್ದೈತಲ್ಲ, ಕುಕ್ಕರ್ ಒಳಗೆ ಹಾಕ್ತೇನಂತ. ಕುಕ್ಕರ್ಗೆ ಹಾಕಿ ಸ್ವಲ್ಪ ಬಿಸಿನೀರು ಹಾಕಿ ಇನ್ನೊಂದು ಸ್ವಲ್ಪ ಕುದ್ಸೋಣಂತ. ನೋಡ್ರಿ, ಮಿಕ್ಸ್ ಮಾಡತ್ತೀನಿ. ಈ ಥರ ಮಿಕ್ಸ್ ಆಯ್ತು. ಇದಕ್ಕೆ ಸ್ವಲ್ಪ ಬಿಸಿನೀರು ಹಾಕ್ತೇನೆ. ಬಿಸಿನೀರು ಹಾಕಿ ಈ ಥರ ಕುದಿತೈತಿ. ಇನ್ನೊಂದು ಸ್ವಲ್ಪ ಕುದಿಯಾಕೆ ಇಟ್ಟು ಕಾಸು ಆಮೇಲೆ ಯಾವ ಥರ ಆಕೈತೆ ಅಂತ ನೋಡೋಣ ಬರ್ರಿ ಫ್ರೆಂಡ್ಸ್. ಸ್ವಲ್ಪ ಸ್ವಲ್ಪ ವಿಡಿಯೋ ಇಲ್ಲಿ ಥರದ ಪೂರ್ತಿ ವಿಡಿಯೋ ಬೇಕಂದ್ರೆ ಆಮೇಲೆ ಹಾಕ್ತೇನಂತ. ಈ ಥರ ಪೂಜೆ ಆಗೈತೆ ಫ್ರೆಂಡ್ಸ್. ಲಾಸ್ಟ್ ಹಿಟ್ಟೊಳಗೆ ಹಾಕಿ ನಾವು ದೀಪ ಹಚ್ಚೇವೆ, ಐದು ದೀಪ ಹಚ್ಚೇವೆ ನಮಗೆ ಮಂಗಳವಾರಗೊಮ್ಮೆ. ಈ ಥರ ಪೂಜೆ ಆಗೈತ್ರಿ, ನೋಡ್ಬೋದು ನೀವು. ದೇವ್ರ ಎಡೆಗಂತ ಅನ್ನ, ಮಡ್ಕಿ ಕಾಳು ಪಲ್ಯ, ಗೋಧಿ ಹುಗ್ಗಿ ಮಾಡಿದ್ನಿ. ಹುಡುಗರು ಮಕ್ಕೊಂಡಿದ್ರು ಹೆಂಗಾದ್ರು. ಚಂದ ಪೂಜೆ ಮಾಡೀನಿ ನೋಡ್ರಿ. ಎಲ್ಲ ಮುಂದೆ ಪೂಜೆ ಮಾಡಿದ್ದೇನೆ. ನಮ್ಮ ಗುಂಡೆ ಇದಕ್ಕೆ ಕಟಿಂಗ್ ಮಾಡಿಸ್ಕೊಂಬರಕ್ಕೆ ಹೋಗ್ಕೊಂಡಂದ. ನೋಡ್ರಿ, ಕಟಿಂಗ್ ಶಾಪ್ ಎಂಥ ಮಸ್ತ್ ಐತಂತ. ಆರ್ಮಿ ಒಳಗೆ ಇರೋ ಕಟಿಂಗ್ ಶಾಪ್ ಇದ. ನಮ್ಮ ಗುಂಡೆ ಹೋಗಿದ್ದಂತ. ನೋಡ್ರಿ ಹೆಂಗೈತಿ, ಎಷ್ಟ್ ಹೈಟೆಕ್ ಐತಿ ನೋಡ್ರಿಪ್ಪ ಕಟಿಂಗ್ ಶಾಪ್ ಸಮೇತ. ಕುಂತಾರ ಪಾಪ ಅಲ್ಲೆಲ್ಲರೂ. ಕಟಿಂಗ್ ಮಾಡಿಸ್ಕೊಂಡು ಬರಾತಿದ್ದಂತ. ಬರುವಾಗ ಅವ್ರ ಪಪ್ಪಾಗ ಒಂದು ವಿಡಿಯೋ ಮಾಡ್ರಿ, ಹೆಂಗೆ ಐತಿ ರೋಡ್ ಅಂತ ಅನ್ನಿ. ಈ ಥರ ವಿಡಿಯೋ ಮಾಡಿದಾರು. ಕಟಿಂಗ್ ಮಾಡುವಾಗ ಅಳಾತಿದ್ದಿಲ್ಲೋ ಅಂತ ಕೇಳೀನಿ, ಅಳಾತಿರ್ಲಿಲ್ಲ, ಸುಮ್ಮನೆ ಕುಂತಿದ್ದ ಅಲ್ಲಿ ಕನ್ನಡಿ ಅದು ನೋಡ್ಕೊಂಡ ಅಂತಂದ್ರು. ಹಂಗಿದ್ರೆ ಚಲೋ ಆತ್ ಬಿಡ್ರಿ ಅಂತ ಅನ್ಕೊಂತ ಸುಮ್ಮನಾದ್ನಿ. ಬರಾತಾರು. ಅವೆಲ್ಲ ಗಾಡಿಗಳು ನೋಡ್ರಿ, ಆರ್ಮಿ ಗಾಡಿಗಳು. ಬರುವಾಗ ಸಮೋಸ ತೊಗೊಂಬಂದಿದ್ರು. ತೊಗೊಂಬರಾನಂತಲೇ ಮತ್ತೆ ನಮ್ಮ ಗುಂಡ್ಯಾಗ ಒಂದು ಜಳಕ ಮಾಡಿದ, ಜಳಕ ಮಾಡೋಣಂತ ಸಮೋಸ ಹಾಕೊಟ್ನಿ.
ಕ್ಯಾಂಟೀನ್ ಒಳಗೆ ಸಮೋಸ ತೊಗೊಂಬಂದ್ರೆ, ಬಿಸಿ ಬಿಸಿ ಸಮೋಸ, ಆಮೇಲೆ ಮಿರ್ಚಿ ಕೊಟ್ಟಿದ್ರು ಅದ್ರ ಜೊತೆ. ಅವ್ರಿಗೆ ಹ್ಯಾಕ್ ಕೊಟ್ಟ ನಾ ಚಹಾ ಕುಡಿಯಾಕತ್ನಿ ಫ್ರೆಂಡ್ಸ. ಚಹಾ ಮಾಡ್ಕೊಂಡಿದ್ನಿ, ಚಹಾ ಕುಡಿಯತ್ತೇನೆ ನಾನು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಫ್ರೆಂಡ್ಸ್. Thank you.